Hi, welcome back to my channel Lucky Tiffins. ಇಂದಿನ ಅಡಿಗೆ "fish tawa fry". ಮೊದಲಿಗೆ ನಾನಿಲ್ಲಿ 1 ಕೆಜಿ ಫಿಶ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಮಧ್ಯ ಮಧ್ಯ ಕಟ್ ಮಾಡ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ಫಿಶ್ ಫ್ರೈ ಮಸಾಲ ತಗೊಳ್ಳಿ. ನಂತರ ಅದಕ್ಕೆ ಧನಿಯಾ ಪೌಡರು ಮತ್ತು ಅಚ್ಚ ಖಾರದ ಪೌಡ್ರು ಹಾಗೂ 2 ಮೊಟ್ಟೆನ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ಳಿ. ನೋಡಿ, ಕ್ಲೀನಾಗಿ ಒಂದು ಸ್ವಲ್ಪನೂ ಗಂಟಿಲ್ದಾಗೆ. ನಂತರ ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. 2 ಸ್ಪೂನ್ ಕಾರ್ನ್ಫ್ಲೋರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕೋಬೋದು. ನೋಡಿ, ಸ್ವಲ್ಪ ಮೇಲ್ಮೇಲೆ ಹಾಕ್ಬಿಟ್ಟು ನಂತರ ಪೂರ ಮೀನನ್ನು ಚೆನ್ನಾಗಿ ಅದರಲ್ಲಿ ಅದ್ದಿ ನಾನಿಲ್ಲಿ ಎಲ್ಲ ಮೀನನ್ನು ಚೆನ್ನಾಗಿ ಅದರಲ್ಲಿ ಅದ್ದಿ ಹಾಕ್ಕೊಂಡಿದ್ದೀನಿ. ನೀವು ಇದನ್ನು 1.5 ಕೆಜಿ ಅಥವಾ 2 ಕೆಜಿ ಮೀನಷ್ಟು ಹಾಕೋಬೋದು. ನೋಡಿ ನೋಡಿ, ಹಾಗೆಲ್ಲ ಮೀನನ್ನು ಚೆನ್ನಾಗಿ ಕವರ್ ಮಾಡಿದ್ದೀನಿ. ಈಗ ಅದನ್ನು 1 ಗಂಟೆ ಅಥವಾ ಅರ್ಧ ಗಂಟೆ ಹಾಗೆ ಮುಚ್ಚಿಡಿ. ನಂತರ ಒಂದು ಪ್ಯಾನಲ್ಲಿ ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಮಾಮೂಲಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ಇವಾಗ ಒಂದೊಂದೇ ಮೀನನ್ನು ಹಾಕಿ ಒಂದು 5 ನಿಮಿಷ ಮುಚ್ಚಳದಲ್ಲಿ ಮುಚ್ಚಿ. ನೋಡಿ, ಇವಾಗ ಇನ್ನೊಂದು ಬದಿಗೆ ತಿರುಗಿಸಿ. ನೋಡಿ, ಬೆಂದಿದೆ.
ನಿಧಾನವಾಗಿ ಎಲ್ಲ ಬದಿಯನ್ನು ಬೇಯಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈ ಥರ ಹಿಂದೆ ಅಕ್ಕಪಕ್ಕ ಮತ್ತು ಚೆನ್ನಾಗಿ ಬೇಯಿಸ್ಕೋಬೇಕು. ಫ್ರೈ ಮಾಡೋದ್ರಿಂದ ಆಯಿಲನ್ನು ಹೆಚ್ಚಾಗಿ ಕುಡಿಯಲ್ಲ. ನೋಡಿ, ಎಲ್ಲ ಮೀನನ್ನು ತಯಾರಾಗಿದೆ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.